ವಿದ್ಯಾರ್ಥಿಗಳು ಗ್ರಾಮೀಣ ಬದುಕು ಹಾಗೂ ರೈತನ ಜೀವನ ತಿಳಿಯುವುದು ವಿಶ್ವವಿದ್ಯಾಲಯದಲ್ಲಿ ಕಲಿಯುವುದಕ್ಕಿಂತ ಬಹಳ ದೊಡ್ಡದು ಎಂದು ಉಪಕೃಷಿ ನಿರ್ದೇಶಕ ರಾಜು ತಿಳಿಸಿದರು. ಅವರು ಹುಣಸೂರು ತಾಲೂಕಿನ ಗಾವಡಗೆರೆ ಗ್ರಾಮದಲ್ಲಿ ನಡೆದ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಶಿವಮೊಗ್ಗ ಮತ್ತು ಅರಣ್ಯ ಮಹಾವಿದ್ಯಾಲಯ ಪೊನ್ನಂಪೇಟೆ ಹಾಗೂ ಕೃಷಿ ಇಲಾಖೆ ಹುಣಸೂರು ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಕೃಷಿ ಅರಣ್ಯ ಮೇಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪುಟ್ಟಶೋಭಾ, ಉಪಾಧ್ಯಕ್ಷೆ ಜ್ಯೋತಿ, ಸಹಾಯಕ ನಿರ್ದೇಶಕ ಅನಿಲ್ ಕುಮಾರ್, ಪ್ರೊಫೆಸರ್ ಜಡೇಗೌಡ, ತೋಟಗಾರಿಕೆ ಇಲಾಖೆ ಅಧಿಕಾರಿ ರಾಜೇಶ್ ಹಾಗೂ ಗಣೇಶ್ ಪ್ರಸಾದ್, ಮಂಜುನಾಥ್ ಉಪಸ್ಥಿತರಿದ್ದರು.
ನೆಕ್ಸ್ಟ್ ನಾನು ಫ್ಯೂಚರ್ ಏನು ಮಾಡಬೇಕು, ನಾನು ಯಾವ ಫೀಲ್ಡ್ ಹೋದರೆ ನನಗೆ ನನ್ನ ಆಸಕ್ತಿಯನ್ನು ನಾನು ಫುಲ್ಫಿಲ್ ಮಾಡ್ಕೊಳ್ಳೋಕ್ಕಾಗತ್ತೆ ಈ ಒಂದು ಪದವಿ ಮುಖಾಂತರ ಅನ್ನುವಂಥದ್ದು ಖಂಡಿತ ನಿಮಗೆ ಈಗ ಒಂದು ಸಿಕ್ಕಿರುತ್ತೆ. ಅದು ಸಿಗಲಿ ಅನ್ನುವಂಥ ಕಾರಣಕ್ಕೋಸ್ಕರನೇ ಇಂಥ ಒಂದು ರೂರಲ್ ವರ್ಕ್ ಎಕ್ಸ್ಪೀರಿಯನ್ಸನ್ನು ನಿಮಗೆ ಈ ಒಂದು ಕರಿಕ್ಯುಲಮ್ನಲ್ಲಿ ಇನ್ಕ್ಲೂಡ್ ಮಾಡಿರುವಂಥದ್ದು. ಏನು ಒಂದು 4.5 ವರ್ಷ ನಾವು ಕ್ಲಾಸ್ ರೂಮಲ್ಲಿ ಕಲಿತೀವಿ, ಅದು ಜಸ್ಟ್ ನಾವು ಥಿಯರಿ ಕಲಿತಾ ಹೋಗ್ತೀವಿ, ಅದು ನಮಗೆ ನಮ್ಮ ತಲೆಗೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಿಂಟ್ ಆಗುತ್ತೆ, ಎಕ್ಸೆಸ್ ಆದದ್ದು ಅದು ಆಚೆಗೆ ಹೋಗ್ತಾ ಇರುತ್ತೆ. ಬಟ್ ಈ ಒಂದು ರೂರಲ್ ವರ್ಕ್ ಎಕ್ಸ್ಪೀರಿಯನ್ಸ್ ಪ್ರೋಗ್ರಾಮನ್ನು ಡಿಸೈನ್ ಮಾಡಿರೋ ಉದ್ದೇಶನೇ ಏನು ಅಂತಂದರೆ, ಇದು ನಿಮ್ಮ ಜೀವನದಲ್ಲಿ ಈ ಕಳೆದ 21 ದಿನಗಳು ನಿಮ್ಮ ಜೀವನದಲ್ಲಿ ನೀವು ಮರೆಯೋದೇ ಇಲ್ಲ. ಅದು ನಿಮ್ಮ ಒಂದು ಮನಸ್ಸಲ್ಲಿ ಪ್ರಿಂಟ್ ಆಗಿ ಹೋಗ್ಬಿಡುತ್ತೆ. ಯಾಕಂದ್ರೆ ಅದು ನಮ್ಮ ಅನುಭವ ಕೂಡ. ನಾವು ಕಳೆದ 25 ವರ್ಷದ ಹಿಂದೆ ಮಾಡಿದಂಥ ರೂರಲ್ ವರ್ಕ್ ಎಕ್ಸ್ಪೀರಿಯನ್ಸ್ ಪ್ರೋಗ್ರಾಮ್ನ ಪ್ರತಿದಿನದ ಅನುಭವಗಳು ಇವತ್ತು ನಮಗೆ ಹಚ್ಚಹಸಿರಾಗಿದೆ. ಯಾಕೆಂದರೆ ನಮ್ಮ ಇನ್ವಾಲ್ವ್ಮೆಂಟು ಅಷ್ಟು ಚೆನ್ನಾಗಿತ್ತು. ಅಲ್ಲಿ ರೈತರುಗಳಾಗ್ಬೋದು, ಆ ಊರಿನ ಜನಗಳಾಗ್ಬೋದು, ನಮ್ಮನ್ನು ಎಷ್ಟು ಆತ್ಮೀಯತೆಯಿಂದ ನೋಡ್ಕೊಂಡಿದ್ರು, ನಾವು ಅವ್ರ ಜೊತೆ ಎಷ್ಟು ಬೆರ್ತಿದ್ವಿ, ಎಲ್ಲವೂ ಕೂಡ ನಮ್ಗೆ ಇವತ್ತು ಕೂಡ ಅದು ನಮ್ಮ ಮನಸ್ಸಲ್ಲಿ ಬರ್ತಾ ಇರ್ತದೆ. ಆ ಭಾಗಕ್ಕೆ ಹೋದಂಥ ಸಂದರ್ಭದಲ್ಲಿ ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಯಮನಹಳ್ಳಿ ಅನ್ನುವಂಥ ಒಂದು ಗ್ರಾಮದಲ್ಲಿ ರಾವೆ ಪ್ರೋಗ್ರಾಮ್ ಹೋದಂಥ ಆ ಭಾಗದ ಅಲ್ಲಿ ನಾವು ಪಾಸ್ ಆದಾಗೆಲ್ಲ ನಮಗೊಂಥರ ಒಂದು ವೈಬ್ ಕ್ರಿಯೇಟ್ ಆಗುತ್ತೆ ಅಲ್ಲಿ. ಆ ಯಮನಹಳ್ಳಿನ ಪಾಸಾಗಿ ಹೋದಂಥ ಸಂದರ್ಭದಲ್ಲಿ ನಾವಿಲ್ಲಿ ರಾವೆ ಮಾಡಿದ್ದು, ಇಲ್ಲಿ ನಾವು ಜೀವನನ ಕಲ್ತಿದ್ದು ಅಂತೇಳಿ ನಮ್ಗೆ ಇವತ್ತೂ ಅನ್ಸುತ್ತೆ. ಯಾಕಂದ್ರೆ ಈಗ ರೀಸೆಂಟಾಗಿ ಒಂದು 2 ತಿಂಗಳಿಂದ ಆ ರೋಡ್ ಪಾಸ್ ಆದಾಗ ನನ್ನ ವೈಫ್ ಕೇಳ್ತಾ ಇದ್ದೆ, ಇದೇ ಊರಲ್ಲಿ ನಾವು ಇದೇ ಒಂದು ಸಮುದಾಯ ಭವನದಲ್ಲಿ 21 ದಿನ ನಾವು ಕಳೆದಿದ್ವಿ ಅಂತೇಳಿ ಅವ್ರಿಗೆ ತೋರಿಸ್ತಾ ಇದ್ದೆ. ಆ ಥರದ್ದು ನಿಮಗೂ ಹಾಗೆ ಆಗುತ್ತೆ. ನೀವು ಯಾವಾಗ ಇನ್ವಾಲ್ವ್ ಆಗಿರ್ತೀರಾ, ಯಾವಾಗ ಚೆನ್ನಾಗಿ ಪ್ರತಿಯೊಬ್ಬ ರೈತರ ಜೊತೆ, ರೈತರ ಜೀವನ, ರೈತರ ಒಂದು ನಾಡಿ ಮಿಡಿತದ ಜೊತೆ ನೀವು ಕಾಲ ಕಳೆದಿದ್ರೆ ಖಂಡಿತ ನಿಮಗೆ ಆ ಒಂದು ಅನುಭವ ಆಗೇ ಆಗುತ್ತೆ. ಅದಾಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ನಿಮಗೆ ಇಂಥ ಒಂದು ಅವಕಾಶವನ್ನ ವಿಶ್ವವಿದ್ಯಾನಿಲಯ ನಿಮಗೆ ಮಾಡಿಕೊಟ್ಟಿರುವಂಥದ್ದು.
ಇದು ನಿಮಗೆ ಜೀವನವನ್ನು ಕಲೀಲಿಕ್ಕೆ ಒಂದು ಮೊದಲನೇ ಹೆಜ್ಜೆ ಅಷ್ಟೇ. ಈ ಒಂದು ರೂರಲ್ ವರ್ಕ್ ಎಕ್ಸ್ಪೀರಿಯನ್ಸ್ ಪ್ರೋಗ್ರಾಮ್ ಏನಿದೆ, ನಿಮ್ಮ ಜೀವನನ ರೂಪಿಸ್ಕೊಳ್ಳಿಕ್ಕೆ, ನಿಮ್ಮ ಜೀವನವನ್ನು ಕಲೀಲಿಕ್ಕೆ ಒಂದು ಮೊದಲನೇ ಹೆಜ್ಜೆ. ನೀವು ಇಲ್ಲಿ ಸುಮ್ಮನೆ ಕ್ಯಾಶುವಲ್ ಆಗಿ ಕಾಲ ಕಳ್ಕೊಂಡು ಹೋಗಿದ್ರು ನಿಮ್ಮದು ಕಳೆದೋಗಿರುತ್ತೆ. ನೀವು ಇಲ್ಲಿ ಏನಾದರೂ ಒಂದಷ್ಟು ಕಲ್ತು ಹೋದರೆ ಅದು ನಿಮ್ಮ ಜೀವನಕ್ಕೆ ಖಂಡಿತ ದೊಡ್ಡ ಪಾಠ ಆಗುತ್ತೆ. ಯಾಕೆ ಅಂತಂದರೆ ನೀವು 4.5 ವರ್ಷಗಳ ಕಾಲ ಏನು ಕಲ್ತಿದ್ದೀರಲ್ಲ, ಆ ವಿಶ್ವವಿದ್ಯಾನಿಲಯಕ್ಕಿಂತ ಗ್ರಾಮೀಣ ಬದುಕು, ರೈತನ ಜೀವನ ಅನ್ನುವಂಥದ್ದು ಇದೆಯಲ್ಲ, ಆ ವಿಶ್ವವಿದ್ಯಾನಿಲಯ ಬಹಳ ದೊಡ್ಡದು. ಆಕ್ಸ್ಫರ್ಡ್ ಯೂನಿವರ್ಸಿಟಿಗಿಂತನೂ ಬಹಳ ದೊಡ್ಡ ವಿಶ್ವವಿದ್ಯಾನಿಲಯದಲ್ಲಿ ನೀವು ಕಳೆದ 21 ದಿವಸಗಳ ಕಾಲ ಕಳೆದಿದ್ದೀರಿ. ಇಲ್ಲಿ ನಿಮಗೆ ಇಲ್ದಿರೋ ಸಬ್ಜೆಕ್ಟ್ಸೇ ಇಲ್ಲ. ಪ್ರತಿಯೊಬ್ಬರಿಗೂ ನಮಗೆ ನಮ್ಮದೇ ಆದ ಕರಿಕ್ಯುಲಮ್ ಇರುತ್ತೆ ಕಾಲೇಜುಗಳಲ್ಲಿ, ಬಟ್ ಇಲ್ಲ ಹಂಗಲ್ಲ, ಗ್ರಾಮೀಣ ಬದುಕು ಹಂಗಲ್ಲ. ಇಲ್ಲಿ ಇಲ್ದಿರೋ ಸಬ್ಜೆಕ್ಟೇ ಇಲ್ಲ, ಪ್ರತಿಯೊಂದು ಬ್ರಹ್ಮಾಂಡನೇ ಇಲ್ಲಿರುತ್ತೆ. ಆ ಒಂದು ಬ್ರಹ್ಮಾಂಡದಲ್ಲಿ ಇರುವಂಥ ಎಲ್ಲ ಸಮಸ್ಯೆಗಳು, ಎಲ್ಲ ಒಳ್ಳೆತನ, ಎಲ್ಲ ಒಂದು ಗೋಜಲುಗಳು ಎಲ್ಲವನ್ನೂ ಹೊತ್ತಂಥ ಗ್ರಾಮೀಣ ಬದುಕಲ್ಲಿ ನೀವು ಕಾಲ ಕಳೆದಿದ್ದೀರಾ. ಅದರಲ್ಲಿ ನಿಮಗೆ ರೈತನ ಒಂದು ಬದುಕು ಅನಾವರಣ ಆಗಿರುತ್ತೆ, ಅವನ ಕಷ್ಟ ಕಾರ್ಪಣ್ಯಗಳು ನಿಮಗೆ ತಿಳಿದಿರುತ್ತೆ. ಅದರಲ್ಲಿ ಒಳ್ಳೊಳ್ಳೆ ರೈತರುಗಳನ್ನ ಕೂಡ ನೀವು ಭೇಟಿ ಮಾಡಿರ್ತೀರಾ. ಯಾವ ರೈತ ಬುದ್ಧಿವಂತಿಕೆಯಿಂದ ತನ್ನ ಕೃಷಿಯನ್ನು ತಾನು ಹೊಸ ಹೊಸ ತಂತ್ರಜ್ಞಾನಗಳನ್ನು ಬಳಕೆ ಮಾಡಿಕೊಂಡು ಅದನ್ನು ಅಳವಡಿಕೆ ಮಾಡಿಕೊಂಡು ಬುದ್ಧಿವಂತಿಕೆಯಿಂದ ಕೃಷಿ ಮಾಡ್ತಾ ಇದ್ದಾನೋ ಆ ರೈತನ ಜೀವನ ಹೇಗಿದೆ. ಒಬ್ಬ ಅಮಾಯಕ ರೈತ, ಅವನಿಗೆ ಮಾಹಿತಿಯ ಕೊರತೆ, ಅವನಿಗೆ ವಿದ್ಯಾಭ್ಯಾಸದ ಕೊರತೆ ಇದ್ದಂಥ ರೈತನ ಜೀವನ ಹೇಗಿದೆ. ಜೊತೆಗೆ ಆಬ್ಸೆಂಟಿ ಲ್ಯಾಂಡ್ ಲಾರ್ಡ್ಸ್, ನಾವು ಕೃಷಿಯನ್ನ ಒಂದು ಹವ್ಯಾಸದ ರೀತಿಯಲ್ಲಿ ತಗೊಂಡಿರುವಂಥ ರೈತರ ಒಂದು ಕೃಷಿ ಕ್ಷೇತ್ರಗಳು ಹೇಗಿದ್ದಾವೆ, ಅವನ ಬದುಕು ಹೇಗಿದೆ, ಎಲ್ಲವನ್ನೂ ಕೂಡ ನೀವೀಗ ಗಮನಿಸಿರ್ತೀರ. ಯಾಕೆಂತಂದ್ರೆ ನಾನೇ ಗಾವಣಗೆರೆ ಟೀಮ್ ನಮ್ಮ ಜೊತೆ ಇಡೀ ದಿನ ಒಂದು ದಿನ ಕಾಲ ಕಳೆದಿತ್ತು. ನಾನು ಒಂದು ಒನ್ ಡೇ ಫುಲ್ ಅವ್ರ ಜೊತೆ ಇದ್ದೆ. ಒಂದು 3-4 ಒಳ್ಳೆ ರೈತರುಗಳ ಕ್ಷೇತ್ರಗಳಿಗೆ ಭೇಟಿ ಮಾಡಿದ್ವಿ ಒಟ್ಟಿಗೆನೆ. ಯಾರು ಗಾವಣಗೆರೆ ಟೀಮ್ ಇದ್ದಾರೆ ಅವ್ರಿಗೆ ಗೊತ್ತಿರುತ್ತೆ. ಬಹಳ.